ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಾಲವಿ ಜಲಾಶಯದ ಎಡ ಮತ್ತು ಬಲ ದಂಡೆಯ ಕಾಲುವೆಗೆ ನೀರು ಹರಿಸಿದ ಶಾಸಕ ನೇಮಿ ರಾಜ್ ನಾಯಕ್. ಹೌದು, ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲ್ವಿ ಜಲಾಶಯದ ಬಹುದಿನಗಳಿಂದ ನೆನಗುದಿಗೆ ಬಿದ್ದಿದ್ದ ಎಡದಂಡೆ ಕಾಲುವೆ ಹಾಗೂ ಬಲದಂಡೆ ಕಾಲುವೆಯನ್ನ ತಮ್ಮ ವೈಯಕ್ತಿಕ ನಿಧಿಯಿಂದ ಕಾಲುವೆಗಳನ್ನು ಸ್ವಚ್ಛಗೊಳಿಸಿ ಈ ದಿವಸ ಟ್ರಯಲ್ ಆಗಿ ನೀರು ಹರಿಬಿಡಲಾಯಿತು. ಈ ಭಾಗದ ಸಮಸ್ತ ರೈತರ ಮುಖದಲ್ಲಿ ಮಂದಹಾಸ ಮೂಡಿತು. ರೈತ ಬಾಂಧವರಿಂದ ಮಾನ್ಯ ಶಾಸಕರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿದ್ರು. ಈ ವೇಳೆಯಲ್ಲಿ ಡಾಕ್ಟರ್ ಮಹೇಶ್ವರಿ ಸ್ವಾಮೀಜಿ, ಬೆಣ್ಣಿಹಳ್ಳಿ ಹಿರೇಮಠದ ಪಂಚಾಕ್ಷರಿ ಸ್ವಾಮೀಜಿ, ಮುಖಂಡರಾದ ಹೋಟೆಲ್ ಸಿದ್ದರಾಜು, ಕಿನ್ನಾಳ ಸುಭಾಷ್, ಚಿತ್ವಾದ್ಗಿ ಪ್ರಕಾಶ್, ಕಣ್ಣಿಹಳ್ಳಿ ಚಂದ್ರಶೇಖರ್, ಶ್ರೀಕೃಷ್ಣಮೂರ್ತಿ, ನರೆಗಲ್ ಕೊಟ್ರೇಶ್, ಹೆರೆಗೊಂದನಹಳ್ಳಿ ನಾಗರಾಜ್, ಇಟಗಿ ಕೊಟ್ರೇಶ್, ರಮೇಶ್ ಚಲ್ವಾದಿ, ಬೈಲಾಳು ವಿಶ್ವನಾಥ್ ಸ್ವಾಮಿ, ಬಿಜೆ ಬಡಿಗೇರ್, ರೈತ ಮುಖಂಡರು ಹಾಗೂ ಇತರರು ಇದ್ದರು.
ಅಣ್ಣ ಸ್ವಲ್ಪ ಒಳ್ಳೆ ತಗ ಬೂತಿ ಬಂದೈತಿ ಹೊಡಿ ಒಳ್ಳೇದು. ಅಣ್ಣ ಸ್ವಲ್ಪ ತೆಗಿರಣ್ಣ.
ಫುಲ್ ಡ್ರೈ ಆಗ್ಬಿಡ.
ಆಗಲಿ ಬಿಡು.
ಪೂರ್ತಿ ಡ್ರೈ ಐತಿ.
ಒಳ್ಳೆ ತಗ. ಆರಾಮ್ ಕಾಣತ್ ನೋಡಿ. ಏ ತಮ್ಮ ಬಿದ್ಗಿದ್ದಿಲ್ಲಿ ಒಂದು ತುದಿಗೆ. ಆರಾಮ್ ಕಾಣತ್ ನೋಡಿ.